ಆಟವಾಡಲು ಹೋಗಿ ಕೃಷ್ಣಾ ನದಿ ಪಾಲಾಗಿರುವಂಥದ್ದು ಬಾಲಕಿ. ನಾಪತ್ತೆ ಆಗಿದ್ದ ನಾಲ್ಕು ವರ್ಷದ ಬಾಲಕಿ ಈಗ ಶವವಾಗಿ ಪತ್ತೆಯಾಗಿದ್ದಾರೆ. ನಾಲ್ಕು ವರ್ಷ, ಕೇವಲ ನಾಲ್ಕು ವರ್ಷ. ಸಮೃದ್ಧಿ ಉರ್ಫ್ ನಾಲ್ಕು ವರ್ಷದ ಬಾಲಕಿಯ ಹೆಸರು. ಮೃತ ಬಾಲಕಿ ಕುಟುಂಬಸ್ಥರ ಮನೆಗೆ ಈಗ ತಹಶೀಲ್ದಾರರು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ಘಟನಾ ಸ್ಥಳದಲ್ಲಿ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಸ್ಥಳಕ್ಕೆ ಈಗ ತಹಶೀಲ್ದಾರ್ ಸೇರಿ ಇತರೆ ಅಧಿಕಾರಿಗಳು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಮೃತ ಬಾಲಕಿಯ ಕುಟುಂಬಸ್ಥರಿಗೆ ತಹಶೀಲ್ದಾರರು ಕೂಡ ಸಾಂತ್ವನವನ್ನು ಹೇಳಿದ್ದಾರೆ. ಸರ್ಕಾರದಿಂದ ಬರುವಂಥ ಪರಿಹಾರವನ್ನು ದೊರಕಿಸಿಕೊಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ನೋಡಿ, ಪುಟ್ಟ ಬಾಲಕಿ ನಾಲ್ಕು ವರ್ಷ ಆಟ ಆಡ್ತಾ ಇದ್ರು. ಆಟ ಆಡ್ತಾ ಕೃಷ್ಣಾ ನದಿ ಪಾಲಾಗಿರುವಂಥದ್ದು. ಸೊ ಈ ಟೈಮಲ್ಲಿ ಮಳೆಗಾಲದಲ್ಲಿ ಪೋಷಕರು ಏನಿದಾರಲ್ಲ, ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕು. ಆ ಮಕ್ಕಳು ಎಲ್ಲಿ ಓಡಾಟವನ್ನು ಮಾಡ್ತವೆ, ಯಾರ ಜೊತೆ ಆಟವನ್ನು ಆಡ್ತಾರೆ, ಮನೆಯಿಂದ ಎಲ್ಲಿ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಗಮನ ಇರಬೇಕು. ಕೇವಲ ನಾಲ್ಕು ವರ್ಷ ಪುಟ್ಟ ಬಾಲಕಿ ಈಗ ನೀರು ಪಾಲಾಗಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಈಗ ಮುಗಿಲು ಮುಟ್ತಾ ಇರುವಂಥದ್ದು. ಮೊದಲೇ ಎರಡು ವಾರದಿಂದ ಧಾರಾಕಾರ ಮಳೆ ಆಗ್ತಾ ಇದೆ. ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆ ಎದುರಾಗ್ತಾ ಇದೆ. ಹಳ್ಳ ಕೊಳ್ಳಗಳು ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಅಲ್ಲಿ ಪ್ರವಾಸಿಗರಿಗೆ ನಿರ್ಬಂಧ ಮಾಡಲಾಗಿದೆ. ಇದ್ದಕ್ಕಿದ್ದಾಗೆ ಮನೆ ಮೇಲೆ ದೊಡ್ಡ ದೊಡ್ಡ ಗಾತ್ರದ ಮರಗಳು ಬೀಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ಜನ ಸಾಯ್ತಾ ಇದ್ದಾರೆ. ಇಂಥ ಟೈಮಲ್ಲಿ ಇರುವಂಥ ಜೀವವನ್ನು ಈ ರೀತಿಯಾಗಿ ಕಳ್ಕೊಳ್ಳೋದಿದೆಯಲ್ಲ ನೋಡಿ, ಪಾಪ ಏನು ಗೊತ್ತಿರುತ್ತದೆ. ನಾಲ್ಕು ವರ್ಷ ಸಮೃದ್ಧಿ ಕುಟುಂಬಸ್ಥರ ಆಕ್ರಂದನ ಈಗ ಮುಗಿಲು ಮುಟ್ಟಿದೆ. ತಹಸಿ ತಹಶೀಲ್ದಾರರು ಕೂಡ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಭರವಸೆಯನ್ನು ಕೊಟ್ಟಿದ್ದಾರೆ. ಅಂದರೆ ಸರ್ಕಾರದಿಂದ ಪರಿಹಾರ ಏನಾದರೂ ಸಿಗಬಹುದು ಅನ್ನುವಂಥ ಭರವಸೆ ಆ ಕುಟುಂಬಕ್ಕೆ ಕೊಟ್ಟಿರುವಂಥದ್ದು. ಕುಟುಂಬಸ್ಥರ ಆಕ್ರಂದನ ಈಗ ಮುಗಿಲು ಮುಟ್ಟಿದೆ. ಆ ಪುಟ್ಟ ಬಾಲಕಿ, ನಾಲ್ಕು ವರ್ಷದ ಬಾಲಕಿ ಆಟ ಆಡಲಿಕ್ಕೆ ಹೋಗ್ತಾ ಇದ್ದಾರೆ. ಅದನ್ನು ಸಿ ಸಿ ಟಿ ವಿಯಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ. ಇದು ಮನೆಯಿಂದ ಆಟ ಆಡಲು ಹೋಗ್ತಾ ಇರುವಂಥದ್ದು. ಈಗ ಈ ಪರಿ ಮಳೆ ಇರುತ್ತೆ, ಮಳೆ ಹೊರಗಡೆ ಹೋದರೆ ಸಮಸ್ಯೆ ಆಗತ್ತೆ ಅಂತ ಆ ಬಾಲಕಿಗೆ ಏನು ಗೊತ್ತಿರುತ್ತೆ. ನಾಲ್ಕು ವರ್ಷ ಹಾಗೆ ಮನೆಯಿಂದ ಹೊರಗಡೆ ಆಟ ಆಡಲಿಕ್ಕೆ ಹೋಗಿರುವಂಥದ್ದು. ಕೃಷ್ಣಾ ನದಿ ಪಾಲಾಗಿದೆ ನಾಲ್ಕು ವರ್ಷದ ಬಾಲಕಿ. ಕುಟುಂಬಸ್ಥರ ಆಕ್ರಂದನ ಯಾವ ರೀತಿಯಾಗಿ ಮುಗಿಲು ಮುಟ್ತಾ ಇದೆ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಿ. ಹಾಗಾಗಿ ಈ ಟೈಮಲ್ಲಿ, ಈ ಸಮಯದಲ್ಲಿ, ಈ ಮಳೆಗಾಲದಲ್ಲಿ ಪೋಷಕರು, ಪೇರೆಂಟ್ಸ್ ಏನಿದ್ದೀರಲ್ಲ, ನಿಮ್ಮ ಮಕ್ಕಳ ಬಗ್ಗೆ ಗಮನ ಇರಲಿ ಇಂಥ ಟೈಮಲ್ಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸೋಮಶೇಖರ್, ಅಲ್ಲಿ ಅಧಿಕಾರಿಗಳಿಂದ ಮುನ್ನೆಚ್ಚರಿಕೆಯ ಕ್ರಮ ಇರಲಿಲ್ವಾ? ಅಂದ್ರೆ ಅಲ್ಲಿ ನದಿ ಪಾತ್ರದಲ್ಲಿರುವಂತಹ ಜನರಿಗೆ ಈ ರೀತಿಯ ಸಮಸ್ಯೆ ಇದೆ, ಯಾರು ಕೂಡ ಮಕ್ಕಳನ್ನ ಬಿಡೋದಾಗಿರ್ಬೋದು ಅಥವಾ ಅಲ್ಲಿ ಓಡಾಟ ಮಾಡೋ ಓಡಾಟ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಏನು ಎಚ್ಚರಿಕೆ ಇರಲಿಲ್ವಾ?
ಹೇಮಕುಮಾರ್, ಎಲ್ಲಾ ರೀತಿಯ ಎಚ್ಚರಿಕೆಯನ್ನ ಮತ್ತು ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸುವಂತೆ ಬಾಗಲಕೋಟೆ ಜಿಲ್ಲಾಡಳಿತ ಈಗಾಗಲೇ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿ ಗ್ರಾಮಸ್ಥರಲ್ಲಿ ಮನವಿಯನ್ನ ಕೂಡ ಮಾಡಿದೆ. ಅದರಲ್ಲೂ ಕೂಡ ಕೃಷ್ಣಾ ನದಿ ಪಾತ್ರದಲ್ಲಿ ಪ್ರತಿ ಬಾರಿಯೂ ಕೂಡ ಪ್ರವಾಹ ಬಂದಾಗ ಹೆಚ್ಚು ಅನಾಹುತವಾಗುವಂತಹ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿ ಪರಿಶೀಲನೆ ಮಾಡಿ ಅಧಿಕಾರಿಗಳು ಸ್ವತಃ ಸ್ಥಳಕ್ಕೆ ತೆರಳಿ ಗ್ರಾಮಸ್ಥರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆದ್ರೂ ಕೂಡ ಗ್ರಾಮಸ್ಥರು ತಾಲೂಕಾ ಆಡಳಿತ, ಜಿಲ್ಲಾಡಳಿತದ ಮಾತನ್ನ ಮೀರಿ ನದಿ ಪಾತ್ರಕ್ಕೆ ಹೋಗುವ ದುಸ್ಸಾಹಸಕ್ಕೆ ಕೈ ಹಾಕ್ತಾ ಇರುವಂತದ್ದು. ಅದರಲ್ಲೂ ಕೂಡ ಕೃಷ್ಣಾ ನದಿಗೆ ಮಹಾರಾಷ್ಟ್ರದ ಭಾಗದಿಂದ ಎರಡು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರು ಹರಿದು ಬರ್ತಾ ಇರೋದ್ರಿಂದ ರಭಸವಾಗಿ ನದಿ ಹರಿತಾ ಇದೆ. ಜೊತೆಗೆ ಉಕ್ಕಿ ಹರಿತಾ ಇರುವ ಉಕ್ಕಿ ಹರಿತಾ ಇರೋದ್ರಿಂದ ಆ ನೀರಿನ ಹಿನ್ನೀರು, ಕೃಷ್ಣಾ ನದಿ ಹಿನ್ನೀರು ಹಿನ್ನೀರು ಕೂಡ ಗ್ರಾಮದ ವಿವಿಧ ಪ್ರದೇಶಗಳಲ್ಲಿ ವ್ಯಾಪಿಸ್ತಾ ಇದೆ. ಆದ್ರೆ ಗ್ರಾಮಸ್ಥರು ಲೆಕ್ಕವನ್ನೇ ತೆಗೆದುಕೊಳ್ತಾ ಇಲ್ಲ. ನದಿ ಪಾತ್ರಕ್ಕೆ ತೆರಳ್ತಾ ಇರೋದ್ರಿಂದ ಇಂತಹ ದುರ್ಘಟನೆಗಳು ಜರುಗ್ತವೆ. ಅಂದ್ರೆ ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡೋದಕ್ಕೆ ಸಾಧ್ಯ ಆಗುದಿಲ್ಲ. ಆದ್ರೆ ಸ್ಥಳೀಯ ಆಡಳಿತ ಈ ಬಗ್ಗೆ ಗಮನ ವಹಿಸಬೇಕಾಗತ್ತೆ. ಅದು ಮನವಿಯನ್ನ ಮಾಡಿಕೊಂಡ್ರು ಕೂಡ ಗ್ರಾಮಸ್ಥರು ಇಂತಹ ದುಸ್ಸಾಹಸಕ್ಕೆ ದುಸ್ಸಾಹಸಕ್ಕೆ ಕೈ ಹಾಕ್ತಾ ಇರೋದ್ರಿಂದ ಇಂತಹ ಅವಘಡ ಸಂಭವಿಸ್ತಾ ಇರುವಂತದ್ದು. ಈಗ ಈ ನಾಲ್ಕು ವರ್ಷದ ಬಾಲಕಿ ಸಮೃದ್ಧಿ ಅನ್ನುವ ಬಾಲಕಿ ಆಟ ಆಡುವ ಹೋದ ಸಂದರ್ಭದಲ್ಲಿ ಹಿನ್ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದು, ಇನ್ನು ಈ ಸ್ಥಳೀಯ ಆಡಳಿತ ಮತ್ತು ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರ ನೇತೃತ್ವದ ತಂಡ ಕಾರ್ಯಾಚರಣೆಗೆ ಮುಂದಾಗುತ್ತೆ. ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸ್ ಹಾಗೂ ಸ್ಥಳೀಯ ಮೀನುಗಾರ ಸಹಕಾರದಿಂದ ಆ ಶವವನ್ನ ಹೊರತೆಗೆಯುವ ಕೆಲಸ ಮಾಡಲಾಗಿದೆ ಮತ್ತು ಕುಟುಂಬಸ್ಥರಿಗೂ ಕೂಡ ಆ ಭೇಟಿಯಾಗಿ ಸಾಂತ್ವನ ಹೇಳುವ ಕೆಲಸವನ್ನ ಸ್ಥಳೀಯ ಆಡಳಿತ ಮಾಡಿರುವಂತದ್ದು. ಆದ್ರೆ ಕೃಷ್ಣಾ ನದಿ ಉಕ್ಕಿ ಹರಿತಾ ಇರುವಂತಹ ಸಂದರ್ಭದಲ್ಲಿ ಯಾರೂ ಕೂಡ ನದಿ ಪಾತ್ರಕ್ಕೆ ತೆರಳಬಾರದು ಎನ್ನುವ ಕಟ್ಟುನಿಟ್ಟಿನ ಸೂಚನೆ ಇದ್ರೂ ಕೂಡ ಕೆಲವರು ಇಂತಹ ಕಾರ್ಯವನ್ನು ಮಾಡುವುದರಿಂದ ಮತ್ತು ತಮ್ಮ ಮಕ್ಕಳ ಕಡೆ ಜಾಗೃತಿ ಅಥವಾ ಗಮನ ಹರಿಸದೇ ಇರೋದ್ರಿಂದ ಇಂತಹ ಅವಘಡಗಳು ಸಂಭವಿಸ್ತಾ ಇವೆ ಅಂತ ಹೇಳ್ಬೋದು.
Okay okay thank you Somashekar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.